Audio Jungle.
ಯಾರಿಗೆ ಆಗ್ತದೆ ಇದು? ಎಷ್ಟು ನಾರ್, ಈ ಅಮ್ಮನಿಗೆ ವಾಸನೆ ಇಲ್ಲ. ಒಂದು ಜನವನ್ನು ಕರ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ. ಆ ಭೋಜ ಇದ್ದಾನೆ, ಭೋಜನ ಕರ್ಕೊಂಡು ಬರ್ಬೋದಲ್ಲ. ಇದು ನಾರ್ ನನ್ಗೆ ಆಗ್ತದೆ ಇದೆಲ್ಲ? ಇದು ಆಗುದಿಲ್ಲ ನನ್ನ ಹತ್ರ. ಅಮ್ಮ, ಅಮ್ಮ!
ಏನು ಮಗ, ನೀನು ಕರೀದ್ಯಾ?
ಅಮ್ಮ, ನನಗೆ ಆಗುದಿಲ್ಲ ಅಮ್ಮ. 3 ಗಂಟೆ ಆಯ್ತು. 3 ಗಂಟೆಯಲ್ಲಿ ನೋಡಿ, 1 ಕಿಲೋನ ಆಗ್ಲಿಲ್ಲ. ನನ್ನ ಕೈಯೆಲ್ಲ ನೋವು, ಇಲ್ಲಿ ತಾಗಿದೆ ಕೈಗೆಲ್ಲ. ಇದು ನಾರು, ತುಂಬಾ ನಾರು. ಅಲ್ಲಿ ಭೋಜನ ಕರ್ಕೊಂಡು ಬರ್ಬೋದಲ್ಲ. ನನ್ಗೆ ಇದೆಲ್ಲ ಆಗ್ತದ ಕೆಲಸ?
ಆದಷ್ಟು ನೀನು ಮಾಡು.
ಇದು ಆಗುದಿಲ್ಲ. 3 ಗಂಟೆ ಆಯ್ತು. 3 ಗಂಟೆಗೆ ಎಷ್ಟು ಇಷ್ಟೇ ಆದದ್ದು ನೋಡಿ.
ಆರ ಇದಕ್ಕೆ ಒಳ್ಳೆ ರೇಟ್ ಸಿಗ್ತದ?
ಇಲ್ಲಮ್ಮ, ಇದಕ್ಕೆ ಒಳ್ಳೆ ಸಿಗುದಿಲ್ಲ. ಆದ್ರೆ ಮಾರಬೇಕು. ಯಾಕೆ ಗೊತ್ತಿಲ್ಲ, ಹಾಳಾಗ್ತದೆ ಇದು. ಇದು ನನ್ಗೆ ಆಗುದಿಲ್ಲ.
ಒಳಗೆ ಇಟ್ಟು ಎಲ್ಲ
ನೋಡಿ, ಇದು ಬರುದೇ ಇಲ್ಲ ನೋಡಿ, ಎಷ್ಟು ಗಟ್ಟಿ ನೋಡಿ.
ನೀನು ಒಳ್ಳೆ ಇದ್ದದನ್ನು ಸುಳಿ.
ಭೋಜ ಇದ್ದಾನೆ ನಮ್ಮ, ಭೋಜನ ಕರ್ಕೊಂಡು ಬರ್ನಿ.
ಅವನೀಗ ಎಲ್ಲಿ ಸಿಗ್ತಾನೆ ಭೋಜ?
ಅವನು ಹೊರಗಡೆ ಇದ್ದಾನೆ, ಪೇಂಟೆಗೆ ಹೋದ್ರೆ ಸಿಗ್ತಾನೆ. ಫೋನ್ ಮಾಡಿ ಅವನಿಗೆ, ಎಲ್ಲಿದ್ದಾನೆ ಅಂತ.
ಸ್ವಲ್ಪ ಇರುದಲ್ಲ ಅಡಿಕೆ, ಇದನ್ನು ನೀನೇ ಸುಳಿ. ಭೋಜ ಯಾಕೆ ಬೇಕು?
ಅಮ್ಮ.
ನಮ್ಗೇನು 10 ಕ್ವಿಂಟಲ್ ಉಂಟಾ? ಸ್ವಲ್ಪ ಅಲ್ಲ ಇರುದು. ಇದನ್ನು ನೀನೇ ಸುಳಿ.
ಅಮ್ಮ, ನನ್ಗೆ ಆಗುದಿಲ್ಲ.
ಆದಷ್ಟು ನೀನು ಸುಳಿ ಅಲ್ಲ.
ತೋಟದಲ್ಲಿ ಕರಿಮೆಣಸು ಕೊಯ್ದಿಟ್ಟಿದ್ದೇನೆ, ಹಾಗೆ ಅಡಿಕೆ ತರ್ಲಿಕ್ಕೆ ಉಂಟು. ಇದು ನನ್ಗೆ ಆಗುದಿಲ್ಲ ನೋಡಿ, ಇಷ್ಟು ನಾರುಂಟು, ನನ್ಗೆ ಆಗುದಿಲ್ಲ.
ಆದಷ್ಟು
ನನ್ಗೆ ಆಗುದಿಲ್ಲ ಅಮ್ಮ, ನನ್ಗೆ ಆಗುದಿಲ್ಲ, ನನ್ಗೆ ಆಗುದಿಲ್ಲ.
ಮತ್ತೆ ಯಾರು ಇದನ್ನು ಸುಳಿತಾರೆ? ಅಯ್ಯೋ ದೇವರೇ, ಆ ಭೋಜನನ್ನು ಕರೀಲಿಕ್ಕೆ ಹೇಳ್ತಾನೆ. ಎಂತ ಒಂದು 10 ಕ್ವಿಂಟಲ್ ಅಡಿಕೆ ಉಂಟಾ?
ಎಲ್ಲ ಕೆಲಸ ನನ್ನ ಹತ್ರನೇ ಮಾಡಿಸುದು ಅಮ್ಮ. ಮತ್ತೊಬ್ಬ ಇದ್ದಂತ ಅಮ್ಮ, ಅವನ ಹತ್ರ ಏನು ಮಾಡಿಸುವುದಿಲ್ಲ. ಇದೆಲ್ಲ ನನಗೇನೆ ಕೊಡ್ತಾರೆ ಕೆಲಸ ಎಲ್ಲ.
ಈ ಅಣ್ಣ ಯಾಕೆ ಕುಸು ಕುಸು ಮಾತಾಡಿ ಹೋದ? ಪೇಟೆಗೆ ಹೋಗ್ಲಿಕ್ಕೆ ಸಹ ಹೊತ್ತಾಯಿತು. ಅಮ್ಮ, ಅಮ್ಮ!
ಏನು ಮಗ?
ನಾ ಪೇಟೆಗೆ ಹೋಗಿ ಬರ್ತೇನೆ.
ಅಲ್ಲ ಮಗ, ಅಡಿಕೆ ಅದು ಸುಳಿಲಿಕ್ಕಿತ್ತಲ್ಲ, ಅವನು ಸೀದಾ ಕೋಪದಲ್ಲಿ ಅಣ್ಣ ಹೋದ.
ಹೌದಾ?
ಏನ್ ಮಾಡೋದು ಈಗ?
ನಾನು ಅಲ್ಲಿ ಭೋಜ ಸಿಗ್ತಾನೆ ಅಂತ ನೋಡ್ತೇನೆ.
ಈಗ ಭೋಜ ಸಿಗ್ತಾನ?
ಸಿಕ್ಬಹುದು, ಮಧ್ಯಾಹ್ನ ಹೊತ್ತಾಯ್ತಲ್ಲ.
ಇಷ್ಟು ಸ್ವಲ್ಪ ಅಡಿಕೆ ಆ ಭೋಜನನ್ನು ಯಾಕೆ ಸುಳಿ? ನಿಮ್ಗೆ ಆಗ್ತದ ಸುಳಿಲಿಕ್ಕೆ?
ನೋಡು, ಅರ್ಧ ದಿನ ಅಲ್ಲ.
ಸುಮ್ಮನೆ ಹಣ ಕೊಡ್ಬೇಕಲ್ಲ ಮಗ.
ನೋಡ್ತೇನೆ, ಸಿಕ್ಕಿದ್ರೆ ತರ್ತೇನೆ, ಇಲ್ಲಾಂದ್ರೆ ನಾಳೆ ನೋಡುವ ಏನೆಲ್ಲ ಆಗ್ತದೆ ಅಂತ. ನಾ ಹೋಗಿ ಬರ್ತೇನೆ ಪೇಟೆಗೆ.
ಕರ್ಕೊಂಡು ಬರ್ತೀಯಾ ಭೋಜನನ್ನು?
ಹೌದೌದು, ಹೋಗಿ ಬರ್ತೇನೆ.
ಬೇಗ ಬಾ ಮಗ.
ಆಯ್ತಮ್ಮ, ಸ್ವಲ್ಪ ಹೊರಗಡೆ ಎಲ್ಲ ಕೆಲಸ ಉಂಟು.
ಬೇಗ ಬಾ.
ಆಯ್ತಾಯ್ತು.
ಓಹೋ, ಎಲ್ಲಿ ಸವಾರಿ?
ಹೋಗಿ ಬರ್ತೇನೆ.
ಭೋಜನ ಕರ್ಕೊಂಡು ಬಾ, ನನಗೆ ಆಗುದಿಲ್ಲ. ಈ ಅಮ್ಮ ಎಲ್ಲ ನನ್ನ ಹತ್ರನೇ ಕೆಲಸ ಮಾಡ್ತಾರೆ.
ಈ ಸಲ ಇಷ್ಟೇನೆ ಎಡೆ ಮುಂಚೆ.
ಈ ಕರಿಮೆಣಸೆಲ್ಲ ನಾನೇ ತೆಗಿಬೇಕು, ನಾನೇ ಕೊಂಡು ಹೋಗ್ಬೇಕು.
ಹೌದಾ?
ಈ ಅಮ್ಮನಿಗೆಲ್ಲ ನಾನೇ ಕಾಣುದು. ಕರಿಮೆಣಸು ಇಷ್ಟು ತೆಗಿಬೇಕಾದ್ರೆ 2 ದಿನ ತಾಗಿದ್ದು. ನಾನು ಒಬ್ಬನೇ ಇದ್ದೇನಲ್ಲ ಈ ಮನೆಯಲ್ಲಿ. ಅಮ್ಮ, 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 ಅಮ್ಮ ಬನ್ನಿ. ಅಮ್ಮನೇ ರಾಣಿ ತರ ನಿಂತಿದ್ದಾರೆ.
ಏನು ಮಗ ನಿಮ್ಮದು ಅವಸ್ಥೆ? ಏನು ಏನು?
ಹಿಡ್ಕೊಳ್ಳಿ ಅಮ್ಮ, ಹಿಡ್ಕೊಳ್ಳಿ ಅಮ್ಮ.
ಅಲ್ಲ, ಇಷ್ಟು ಸ್ವಲ್ಪ ಕಾಳು ಮೆಣಸು, ಇಷ್ಟು ಸ್ವಲ್ಪ ಅಡಿಕೆಗೆ ನೀವು ಇಷ್ಟು ಬೊಬ್ಬೆ ಹಾಕ್ತೀರಿ, ಯಾರಿಗೆ ಹಣ?
ಆಗುದಿಲ್ಲ ಅಮ್ಮ.
ನೀವೆಲ್ಲ ಹಣ ಕೊಂಡು ಹೋಗೋದು.
ನನ್ನ ಹತ್ರ ಆಗುದಿಲ್ಲ ಅಮ್ಮ. ಆ ಕೆಲಸ ಕರೆ, ಆ ಭೋಜ ಬರ್ಲಿ, ನನಗೆಲ್ಲ ಇದೆಲ್ಲ ಕೆಲಸ ಆಗುದಿಲ್ಲ.
ಅಲ್ಲ, ಇಷ್ಟು ಇದಕ್ಕೆ ಭೋಜನವನ್ನು ಕರ್ಕೊಂಡು ಅಲ್ಲ, ಅವನಿಗೇನೆ
ಇಲ್ಲಮ್ಮ, ನಾನೀಗ ಭೋಜನಿಗೆ ಈಗ ಕರ್ಕೊಂಡು ಬರ್ತೇನೆ.
ನೀನು ಹೋಗಿ ಭೋಜನ ಕರ್ಕೊಂಡು ಬಾ, ನನ್ಗೆ ಆಗುದಿಲ್ಲ,
ಕೊಡ್ಬೇಕಾ ನಮ್ಗೆ?
ನಾನು ಕರ್ಕೊಂಡು ಬರ್ತೇನೆ, ನೀವು ಕಿರಿಕಿರಿ ಮಾಡಬೇಡಿ, ನಾನು ಹೋಗಿ
ನನ್ಗೆ ಆಗುದಿಲ್ಲ ಅಮ್ಮ, ನನ್ಗೆ ಹಾಗೆ ಆಗುದಿಲ್ಲ.
ಅಲ್ಲ, ನೀವು ಇಬ್ಬರು ಸಹ ನಿಮ್ಗೆ ಒಂದು ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಬರ್ತೇನೆ, ಕರ್ಕೊಂಡು ಬರ್ತೇನೆ ನಾನು ಭೋಜನಿಗೆ.
ಈ ನಾಲ್ಕು ಕಾಳು ಮೆಣಸು, ಇಷ್ಟು ಸ್ವಲ್ಪ ಅಡಿಕೆ, ಅವನ ಹತ್ರ ಹೇಳುವಾಗ ಅವ ದೊಡ್ಡ ಜನರಾಗಿ ಭೋಜನನ್ನು ಕರೀಲಿಕ್ಕೆ, ಇನ್ನೊಬ್ಬ ಸಣ್ಣವನು ಭೋಜನನ್ನು ಕರೀಲಿಕ್ಕೆ ಹೋಗಿದ್ದಾನೆ. ಇಷ್ಟು ಇದರಲ್ಲಿ ಯಾರಿಗೆ ಅಂತ ಹಣ ಕೊಡೋದು? ಅವರಿಗೆ ಆಗ್ತಿತ್ತಲ್ಲ, ಈಗ ಭೋಜನ್ಗೆ ಸಂಬಳ ಕೊಡ್ಬೇಕು. ಇದರಲ್ಲಿ ಏನು ಉಳಿತದೆ ನಮ್ಗೆ? ಏನು ಉಳಿಯುದಿಲ್ಲ. ಇವರಿಗೆ ಹೇಳಿದ್ರೆ ಕೇಳ್ತದ ಈ ಮಕ್ಕಳಿಗೆ?
ಈ ಭೋಜ ಸಿಗ್ತಾನೇನಾ, ಎಲ್ಲಿ ಇದ್ದಾನೇನಾ ಯಾರಿಗೆ ಗೊತ್ತು. ಇವತ್ತು ಕೆಲಸ ಆಗಬೇಕು ಮನೆಯಲ್ಲಿ.
ಏನು ಇವತ್ತು ಎಲ್ಲಿ ಕೆಲಸಕ್ಕೆ ಹೋಗುದಿಲ್ಲ ಅಬ್ಬಾ. ಇವನು ನನ್ನನ್ನು ಕರೀಲಿಕ್ಕೆ ಬರ್ತಾನ ಅಂತ.
ಭೋಜ ಭೋಜ ನಿಲ್ಲು, ನಾನು ನಿಂಗೆ ಹುಡುಕಿ ಬಂದದ್ದು.
ಇಲ್ಲಪ್ಪ, ಇಲ್ಲ, ಇದು ನನಗೆ ಬೇರೆ ಕೆಲಸ ಉಂಟು.
ನಿಲ್ಲು ಮಾರ್ರೆ, ಎಲ್ಲಿ ಹೋಗ್ತಿ? ಕೆಲಸಕ್ಕೆ ಬಾ. ಎಲ್ಲಿ ಹೋಗ್ತಿ?
ಇಲ್ಲಪ್ಪ, ಇವತ್ತು
ಬಾ ಬಾ ಬಾ, ಇವತ್ತು ಬರ್ತಾ ಇದೆ ಕೆಲಸಕ್ಕೆ.
ಇವತ್ತು ಕೆಲಸ ಮಾಡಬೇಡ ಎಂತ?
ಇಲ್ಲ ಇಲ್ಲ, ಇವತ್ತು ಬರ್ಬೇಕು.
ಅದು ಬಿಟ್ಟು ಮೊನ್ನೆದು ಸಂಬಳ ಕೊಡ್ಲಿಲ್ಲ ನೀವು.
ಯಾರು ಕೊಡ್ಲಿಲ್ಲ? ನಾವು ಕೊಟ್ಟಿದ್ದೇವೆ ಅಲ್ಲ ಮೊನ್ನೆ.
ಮತ್ತೆ ನಿನ್ನ ಅಮ್ಮ ಇದು 5 ನಿಮಿಷ ಕೂತ್ಕೊಳ್ಳಿಕ್ಕೆ ಬಿಡುದಿಲ್ಲ. ಎಂತ ಕೆಲಸ ನಿಮ್ಮ ಮನೆಯಲ್ಲಿ?
ಬನ್ನಿ ಬನ್ನಿ, ಇವತ್ತು ಮಾಡಿ. ಅಲ್ಲಿ ಅಡಿಕೆ ಮತ್ತೆ ಕಾಯಿ ಮೆಣಸೆಲ್ಲ ಉಂಟು
ನನಗೆ ಮರ ಹತ್ಲಿಕ್ಕೆಲ್ಲ ಆಗುದಿಲ್ಲ.
ಅಲ್ಲಿ ಎಲ್ಲ, ಸ್ವಲ್ಪ ನಾವು ಎಲ್ಲ ಇದ್ದೇವೆಲ್ಲ, ಯಾಕೆ ಹೆದರುದು?
ಛೆ. ಇವತ್ತೊಂದು ದಿನ ಬರ್ತೇನೆ, ಮಧ್ಯಾಹ್ನ ಮೇಲೆ ನಾನು ರಜೆ ಮಾಡುದು.
ಆಯ್ತಾಯ್ತು, ಈಗ ಫಸ್ಟ್ ಒಮ್ಮೆ ಹೋಗುವ ಬನ್ನಿ, ಏನಾಗುದಿಲ್ಲ ನಿಮಗೆ.
ಸುಮ್ಮನೆ ನನಗೆ ಆಗುದಿಲ್ಲ. ಅಲ್ಲ, ನೀವು ಎಂತ ನಿಮ್ಮದು ಚೊರೆ ಮಾರ, ನಿಮ್ಮದೆಲ್ಲ ಕೆಲಸ ಯಾರು ವಹಿಸ್ತಾರೆ? ನಂಗೆ ಒಳ್ಳೇದಾಗುದಿಲ್ಲ. ಇಡೀ ದಿನ ಒಂದು 5 ನಿಮಿಷ ಕೂತ್ಕೊಳ್ಳಿ.
ಚೊರೆ ನೀವೇ ಮಾಡುದು, ಅಲ್ಲಿ ಹೋಗಿ ಅಡಿಕೆ ಸಂಘದಲ್ಲಿ ಸುಮ್ಮನೆ ಹೀಗೆ ಹೋಗಿ ಕೂತ್ಕೊಳ್ತೀರಿ.
ನೋಡು, ಸರಿ ಮಾತಾಡು, ಸರಿ ಮಾತಾಡು, ಇಲ್ಲ ನಾನು ಹೋಗ್ತೇನೆ ಕೆಲಸ.
ಬನ್ನಿ ಬನ್ನಿ, ಭೋಜ ಭೋಜ, ನೀವು ರ್ಯಾಶ್ ಆಗಬೇಡಿ. ಬೆಳಿಗ್ಗೆನೆ ಬೇಕಲ್ಲ ನಿಮಗೆ ಬೀಡಿ ಎಲ್ಲ, ಇನ್ನು ಎಷ್ಟು ಪ್ಯಾಕೆಟ್ ತಂದಿದ್ದೀರಾ ಬೀಡಿ ಎಲ್ಲ? ಕೆಲಸ ಮಾಡ್ತೀರಲ್ಲ ಇವತ್ತು?
ಅದೆಲ್ಲ ಅದೆಲ್ಲ ನನ್ನ ವಿಷಯ, ನಿಮ್ಗೆ ಯಾಕೆ ಅದೆಲ್ಲ? ನಿಮ್ಮ ಮನೆದು ಕೆಲಸ ನಾನು ಮಾಡ್ತೇನೆ, ನೀವು ಮತ್ತೆ ಮತ್ತೆ ಕರೀದೇಕೆ ನನ್ನನ್ನು?
ಆಯ್ತು.
ಭೋಜ, ಇವತ್ತು ಮಾಡ್ಬೇಕು ಕೆಲಸ, ಗೊತ್ತಾಯ್ತಲ್ಲ? ಏನೆಲ್ಲ ಹೇಳ್ತೇವೆ ಅದು ಮಾಡ್ಬೇಕು.
ಮೊನ್ನೆ ಒಂದು 300 ರೂಪಾಯಿ ಕೊಡ್ಲಿಕ್ಕೆ ಉಂಟು ನಿನ್ನ ಅಮ್ಮ.
ಹಾ.
ಅದರ ಮುಂಚೆದು ನನಗೆ ಒಂದು 250 ರೂಪಾಯಿ ಆಗುದು.
ಮುಂಚೆ ಕೊಟ್ಟಿದ್ದೇವಲ್ಲ 250, ಇನ್ನು 300 ಮಾತ್ರ ಬಾಕಿ ಅಲ್ಲ ನಿಮ್ಗೆ ಇರೋದು.
ನೀವು ಹೇಳುದು ಕರಿತೀರಿ, ಎಲ್ಲ ಕೆಲಸ ಮಾಡಿಸ್ತೀರಿ, 1 ರೂಪಾಯಿ ಸಂಬಳ ನೀವು ಆಚೆ ಈಚೆ ಮಾಡುದಿಲ್ಲ.
ಅಲ್ಲಿ ಹೋಗುವ ಈಗ. ಪತಂಗ ಹೊಡೆಯುವುದಲ್ಲ, ಗೊತ್ತಾಯ್ತಲ್ಲ? ಮೊಬೈಲ್ ಇಟ್ಕೊಂಡು ಚಿಕ್ಕದು ಕೀಪ್ಯಾಡ್ ಅಲ್ಲಿ ಎಲ್ಲ.
ನನಗೆ ಸ್ವಲ್ಪ 90 ಬೇಕು, ಮತ್ತೆ ತಂದು ಕೊಡ್ತೀಯಲ್ಲ?
ಅದು ಊಟದ ಟೈಮ್ ಮಾಡಿ ಮತ್ತೆ ತಂದು ಕೊಡ್ತೇನೆ. ಈಗ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲ ನಿಮಗೆಲ್ಲ ಕೊಡ್ಲಿಕ್ಕೆ. ಫಸ್ಟ್ ಕೆಲಸ ಮಾಡಿ, ಗೊತ್ತಾಯ್ತಲ್ಲ?
ಇದ್ರೆ ಸ್ವಲ್ಪ ಕೊಡು.
ಈಗ ಏನಿಲ್ಲ.
ಸ್ವಲ್ಪ ಕೊಡು ಇದ್ರೆ.
ಅದು ನೋಡುವ ಬನ್ನಿ. ಬಂದ ಕೆಲಸಕ್ಕೆ ಕರ್ಕೊಂಡ್ ಬಂದೆ.
ಓ, ಭೋಜ ಬಂದ?
ಹೌದು ಭೋಜ.
ನನಗೆ ಇವತ್ತು ನಿಜವಾಗಿ ಕೆಲಸ ಮಾಡ್ಲಿಕ್ಕೆ ಮೂಡೇನು ಇರ್ಲಿಲ್ಲ.
ಅಲ್ಲ ಭೋಜ, ಇಲ್ಲಿ ಬಾ. ಇಷ್ಟು ಸ್ವಲ್ಪ ಕಾಳು ಮೆಣಸು ಇರುದು, ಅಲ್ಲಿ ಸ್ವಲ್ಪ ಅಡಿಕೆ ಇರುದು. ನಿನ್ನನ್ನು ಭೋಜನನ್ನು ಕರೆ ಅಂತ ಇಬ್ಬರು ಸಹ ಹೇಳ್ತಾರ ನೋಡಿ, ಎಷ್ಟು ಉಂಟು ಕಾಳು ಮೆಣಸು.
ಇದೆಲ್ಲ ನಿಮಗೆ ಮಾಡ್ಬೋದಲ್ಲಮ್ಮ, ಯಾಕೆ
ಸ್ವಲ್ಪ ಇರುವುದು ಅರ್ಥ ಆಗುದಿಲ್ಲ ಈ ಮಕ್ಕಳು.
ಇದನ್ನೆಲ್ಲ ನಿಮಗೆ ಮಾಡ್ಬೋದಲ್ಲ, ಎಂತ ಕೆಲಸ ನನಗೆ ಅದು ಬಿಟ್ಟು ನಾನು 2 ದಿನ ರಜೆ ಮಾಡಿದ್ದೆ.
ಅಲ್ಲಿ ಅಡಿಕೆ ಉಂಟು ನಿಮಗೆ ಸುಳಿಲಿಕ್ಕೆ.
ಆಯ್ತು.
ಯಾವಾಗ ರಜೆ ಮಾಡಿ?
ನಾನು ನಿನ್ನಲ್ಲಿ ಕೇಳಿದ್ದು ಕೊಡು ಫಸ್ಟ್.
ಹಾ, ಅದು ಕೊಡ್ತೇನೆ, ನೀವು ಬಟ್ಟೆ ಈಗ ಎಲ್ಲ ಚೇಂಜ್ ಮಾಡಿ. ಹಾ?
ಅಲ್ಲಲ್ಲ, ಇದು ತೆಗಿಲಿಕ್ಕೆ ಅಮ್ಮ?
ಅದು ಏನಿಲ್ಲ. ಅದು ಸ್ವಲ್ಪ ಅವರು ಚಾ ಮತ್ತೆ ತಿಂಡಿ ತರ್ಲಿಕ್ಕೆ ಹೇಳಿದ್ದಾರೆ.
ಅದು ಮತ್ತೆ ಕೊಡುವ, ಕೆಲಸ ಮಾಡ್ಲಿಲ್ಲಲ್ಲ ಈಗ. ಈಗ ಮತ್ತೆ ಕೊಡುವ.
ಹೌದು, ಫಸ್ಟ್ ಚಾ ತಿಂಡಿ ಎಲ್ಲ ಕೊಡುವ. ಮತ್ತೆ ಅವ ಎಲ್ಲ ಓಡ್ತಾನೆ ಅವ.
ಸರಿ.
ಅವನಿಗೆ ಸಿಕ್ಕಿದ ಅವ ಕಷ್ಟದಲ್ಲಿ ಈಗ ನನಗೆ ಕೆಲಸಕ್ಕೆ.
ಇದು ಅದೇ ಚೊರೆ ಇವರದ್ದು ಕೆಲಸಕ್ಕೆ ಬಂದ ಕಿರಿಕಿರಿ
ಹಾ, ಭೋಜ.
ಹಾಗಾದ್ರೆ ಈಗ ಚಾ ತಿಂಡಿ ಕೊಡು ಅವನಿಗೆ.
ಕಿರಿಕಿರಿ ಅಂತ ಇದು
ಹಾ, ಕೊಡ್ತೇನೆ. ಹಾ, ಬನ್ನಿ ಭೋಜ ಈ ಕಡೆ.
ಅಯ್ಯೋ ದೇವರೇ. ನಾನು ಮಧ್ಯಾಹ್ನ ಆದ್ಮೇಲೆ ರಜೆ ಮಾಡ್ತೇನಮ್ಮ, ನನಗೆ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು. ಸಂಬಳದಲ್ಲಿ
ಭೋಜ.
90 ತಂದು ಕೊಡು.
ಹಾ, ಕೊಡ್ತೇನೆ ಅಲ್ಲಿ.
ನೀನು ಆಮೇಲೆ ಕೊಡ್ತೀಯ ಕೊಡ್ತೀಯ ಅಂತೇಳಿ ಮತ್ತೆ ನಿನ್ನ ಅಮ್ಮ ಬರುವಾಗ ಆಗುದಿಲ್ಲ ಅಂತ ಹೇಳಿ.
ಇಲ್ಲಿ ಇಲ್ಲಿ ಕಾಯಿ ಮೆಣಸು ತೆಗಿ, ಇಲ್ಲಿ ಬನ್ನಿ.
ಕಾಯಿ ಮೆಣಸು ನಾನು ತೆಗುದಿಲ್ಲ, ನಾನು ಮರ ಎಲ್ಲ ಹತ್ತುದಿಲ್ಲ. ನಾನೀಗ ಅಡಿಕೆ ನಾನೀಗ ಅಡಿಕೆ ತುಳಿಯುದು ಮಾತ್ರ.
ಹತ್ಲಿಕ್ಕೆ ಇಲ್ಲಿ ಬನ್ನಿ.
ಅಡಿಕೆ ನೀನೀಗ ಹೇಳಿದೆ ಅಂತ ಅಡಿಕೆ ಮಾತ್ರ ತುಳಿದು ಕೊಡು ಅಂತ ಹೇಳಿ. ಇಲ್ಲ ಇಲ್ಲ ಇಲ್ಲ, ನನಗೆ ಆಗುದಿಲ್ಲ. ಅದು ನಾಳೆ ಬರ್ತೇನೆ ಇನ್ನೊಂದು ದಿನ. ನೀನು ಇವತ್ತು ಒಂದು ಕ್ವಾರ್ಟರ್ ತಂದು ಕೊಡು.
ತರ್ತೇನೆ.
ನಾನು ತಂದು ಕೊಡ್ತೇನೆ. 90 ಬೇಡ, ಒಂದು ಕ್ವಾರ್ಟರ್ ತಂದು ಕೊಡು.
ಹಾ, ಓಕೆ, ಬರ್ತೇನೆ.
ಆ ಎಲ್ಲರಲ್ಲಿ ಹೇಳ್ಬೇಡ ಇನ್ನು.
ಆಯ್ತಾಯ್ತು.
ಅಮ್ಮ, ಓ ಅಮ್ಮ.
ಏನು?
ಅಡಿಕೆ ಇಲ್ಲಿಯಾ ತೆಗಿಲಿಕ್ಕೆ?
ಅದೇ ಅಡಿಕೆ ನೋಡಿ, ಎಷ್ಟು ಉಂಟು ಅಡಿಕೆ, ಇಷ್ಟು ಸ್ವಲ್ಪ ಅಡಿಕೆ. ಇವರಿಗೆ ಆಗುದಿಲ್ಲ ಅಂತ ಇಬ್ಬರು ಸಹ ನನಗೆ ಹೇಳುದು.
ಇದೇನು ಪ್ರಯೋಜನ ಇಲ್ಲ. ಇದೇನು ಪ್ರಯೋಜನ ಇಲ್ಲಮ್ಮ ಇದೆಲ್ಲ.
ಅದು ನಾರು.
ಭೋಜ.
ಓ.
ಬನ್ನಿ.
ಈಗ ಸ್ವಲ್ಪ ಕೆಲಸ ಮಾಡ್ತೇನೆ, ಮತ್ತೆ ನೋಡು.
ಒಣಗ್ಲಿಲ್ವಂತಲ್ಲ?
ಇದೆಲ್ಲ ನಾರು ಸೆಕೆಂಡ್ ಹ್ಯಾಂಡ್ ಅಡಿಕೆ ಅಮ್ಮ.
ಅವನಿಗೆ ಯಾವಾಗ ನೋಡಿದ್ರೆ ಸೆಕೆಂಡ್.
ಹೌದಮ್ಮ, ಕುಡಿಲಿಕ್ಕೆ ನೀರು ಕೊಡಿ ಅಮ್ಮ.
ದೊಡ್ಡವನು ಬಿಸಾಡಿ ಹೋಗಿದ್ದಾನೆ. ನೀವೇ ನೋಡಿ ಆ ಭೋಜನವನ್ನು ಕರೀರಿ ಅಂತ. ಎಂತ ಅವಸ್ಥೆ ಇವರದ್ದು.
ಇನ್ನೊಂದು ಗೋಣಿಯಲ್ಲಿ ಅಡಿಕೆ ಹಾಕ್ತೇನೆ.
ಬೇಡ ಬೇಡ ಬೇಡ, ಇದು ಇಷ್ಟು ಕ್ಲೀನ್ ಮಾಡಲಿ ಮತ್ತೆ.
ಇದು ಕೂಡ ಉಂಟು.
ಆಯ್ತಾಯ್ತು. ಇದೆಲ್ಲ ಧೂಳು, ಇದೆಲ್ಲ ಕೆಲಸ ನಾನು ವಹಿಸುವುದಿಲ್ಲ ಸುಮ್ಮನೆ.
ಭುಜ.
ನೀನೊಂದು. ಹಾ, ಅಲ್ಲಿಡು ಅಲ್ಲಿಡು ತಂದಿಯ.
ಅಲ್ಲ ಮಗ.
ಹಾ, ಬಂದಮ್ಮ.
ಎಂತ, ಅವನೆಲ್ಲಿ ಹೋಗುದೀಗ?
ಅಲ್ಲ, ನೀರು ಕೊಡಿ, ನೀರು ಕೊಡಿ. ಏನಿಲ್ಲ ಏನಿಲ್ಲ, ನೀರು ಕೊಡಿ, ನೀರು ಕೊಡಿ. ನಿಮ್ಮದು ಅಡಿಗೆ ಎಲ್ಲ ಆಯ್ತಾ?
ಆಗಿದೆ.
ಟೈಮ್ ಎಷ್ಟು ಅಂತ ನೋಡಿ.
ಅಲ್ಲ, ಎಲ್ಲಿ ಹೋಗುದು ಈಗ?
ಅಲ್ಲ, ಎಲ್ಲಿ ಇಲ್ಲ, ನಾನು ನೀರು ಕುಡಿತೇನೆ. ನೀವು ಟೈಮ್ ಎಷ್ಟು ಅಂತ ನೋಡಿ. ನನಗೊಂದು ಒಬ್ರು ಕರೀತಾರಂತ ಹೇಳಿದ್ರು, ಫೋನ್ ಮಾಡ್ತಾರಂತ.
ಭುಜ.
ಊಟಕ್ಕೆ ಏನು ಮಾಡಿದ್ರಮ್ಮ?
ಊಟಕ್ಕೆ ಇದು ಸಾಂಬಾರು ಮತ್ತೆ ಮೀನು ಫ್ರೈ.
ಹೌದಾ?
ಇದು ದಿವಸ ಕೆಲಸ ಮಾಡ್ಲಿಕ್ಕೆ ಇವತ್ತು.
ಹೌದು, ನಾನು ಮಧ್ಯಾಹ್ನ ಹೋಗ್ತೇನೆ.
ಮಧ್ಯಾಹ್ನ ಹೋಗುದು ಬೇಡ, ಇನ್ನು ಪುನಃ ಕರೀಲಿಕ್ಕಿಲ್ಲ ಗಡಿ ಗಡಿ. ಒಮ್ಮೆ ಮಾಡಿ ಕೊಡು ಇದು.
ಎಲ್ಲ ಪೊಟ್ಟು ಇದೆ ಭಂಡಾರ.
ಇಬ್ಬರು ಸಹ ಕೇಳುದಿಲ್ಲ.
ಅಲ್ಲ, ಯಜಮಾನ್ರಲ್ಲಿ ಹೋಗಿದ್ರಮ್ಮ?
ಅವರು ಸ್ವಲ್ಪ ಪೇಟೆಗೆ ಹೋಗಿದ್ದಾರೆ.
ಹೌದು, ಎಲ್ಲ ನಾರಿದೆಲ್ಲ. ಛೀ, ಒಂದು ಒಳ್ಳೆ ಯಾವುದು ಒಳ್ಳೇದಿಲ್ಲ ಇದೆಲ್ಲ.
ಒಳ್ಳೇದಿಲ್ಲ ಹಾ.
ನನಗೆ ಮೊದಲೇ ಡಸ್ಟ್ ಆಗುದಿಲ್ಲಮ್ಮ.
ಈಗ ರೇಟ್ ಉಂಟಂತೆಲ್ಲ.
ಇವಾಗ 850 ಕೆಜಿಗೆ.
ಒಬ್ಬೋ.
ಮತ್ತೆ ಈ ಅಡಿಕೆಗೆ ಒಂದು 600 ಸಿಗ್ತದ ಅಂತ.
ಈ ಸಲ ಅಡಿಕೆನೇ ಇಲ್ಲ ನಮ್ಗೆ. ಮಳೆ ಬಂದೆಲ್ಲ ಹೋಗಿದೆ.
ಇಲ್ಲಪ್ಪ, ನಮಗೆ ಬೇಕಾದಷ್ಟು ಉಂಟು ಈ ಸಲ. 25 ಕ್ವಿಂಟಲ್ ಉಂಟು. ನನ್ನ ಅಲ್ಲ, ಹೆಂಡತಿಯ ಮನೇಲಿ, ನಮಗಿಲ್ಲ ತೋಟ ಗೀಟ.
ಅಲ್ಲೆಲ್ಲ ಉಂಟಾ?
ಹೌದೌದು.
ಎಷ್ಟು ಮಕ್ಕಳು ನಿಮಗೆ?
ಮಕ್ಕಳು ಮದುವೆಯಾಗಿ ಅವಳು ಬಿಟ್ಟಿದ್ದಾಳೆ 2 ತಿಂಗಳಲ್ಲಿ ಮಕ್ಕಳು.
ಯಾಕೆ?
ಈಗ ಯಾರು ಮದುವೆ ಆಗ್ತಾರೆ? ಈಗೆಲ್ಲ ಫ್ಯಾಷನ್. ಅವಳು ಅವಳ ಮನೇಲಿ ನನ್ನನ್ನು ಬಿಟ್ಟು ಈಗ ಒಂದು ಎರಡು ನಾಯಿ ಸಾಕಿದ್ದಾಳೆ, ಫಾರಿನ್ ನಾಯಿ, ದೊಡ್ಡ ಒಳ್ಳೇದುಂಟು. ಓ, ಏನು ಸೆಕೆ ಅಮ್ಮ ಬಾ.
ನೀನು ಎಲ್ಲಿ ಸಿಕ್ಕಿದ್ಯಾ ಅವರಿಗೆ?
ನಾನು ಅಲ್ಲಿ ಮೆಲ್ಲ ಅಲ್ಲಿ ಆ ಕಡೆ ಹೋಗ್ತಾ ಇದ್ದೆ, ಇವನು ಬಂದಿದ್ದ.
ಇವತ್ತು ಎಲ್ಲಿ ಸಿಗ್ಲಿಲ್ವಾ ಕೆಲಸ?
ಇವತ್ತೆಲ್ಲ, ಇವತ್ತು ಕೆಲಸ ಮಾಡುದಿಲ್ಲ ಅಂತ ಒಂದು ವಾರದಿಂದ ಕೆಲಸಕ್ಕೆ ಹೋಗ್ತಾ ಇದ್ದಲ್ಲ, ಇವತ್ತೊಂದು ದಿನ ರಜೆ ಬೇಕಿತ್ತು ನನಗೆ.
ಇದನ್ನೆಲ್ಲ ಮಾಡಿ ಹೋಗು ಆಯ್ತಾ ಇವತ್ತು.
ಇದು ಆಗ್ತದೆ ಈಗ. ನಾರು ಅಡಿಕೆ ಬಾ.
ಇದೆಲ್ಲ ಮಳೆಯಲ್ಲಿ ಚಂಡಿ ಆಗ್ಲಿಕ್ಕೆ ಬಿಡಬಾರ್ದಮ್ಮ. ಚಂದ ಮಾಡಿ ಸ್ಲ್ಯಾಪಿನ ಮೇಲೆ ಹಾಕಿ ಒಣಗಿಸಿ ತೆಗೆದು ಇಡಬೇಕಿದು.
ಭೋಜ, ಎಂತ ಪಟ ಹೊಡೆಯುದು? ಕೆಲಸ ಮಾಡುದಿಲ್ಲ?
ಏನು ಕೆಲಸ ಎಲ್ಲ ಮಾಡ್ತಾ ಇದ್ದಾನೆ.
ಊಟದ ಟೈಮ್ ಆಯ್ತು.
ಹಾಂ ಹಾಂ ಹಾಂ.
ಅಮ್ಮ, ಊಟ.
ಕೊಡ್ತೇನೆ ಊಟ.
ಹಾ.
ಊಟ ಮಾಡೋಣ ಭೋಜ.
ಹಾಂ.
ಬಡಿಸ್ತೇನೆ.
ಆಯ್ತಾಯ್ತು, ನಂಗೆ ಸ್ವಲ್ಪ ಸಾಕು, ಸ್ವಲ್ಪ. ಹಸಿವಿಲ್ಲ, ಹಸಿವಿಲ್ಲ, ಸ್ವಲ್ಪ ಸಾಕು.
ಕೈಕಾಲೆಲ್ಲ ತೊಳೆ.
ಹಾಂ ಹಾಂ.
ಬಡಿಸ್ತೇನೆ.
ನಂಗೆ ಸ್ವಲ್ಪ ಸಾಕಮ್ಮ.
ಆಯ್ತು. ಭೋಜ.
ಹಾ?
ಅದೆಂತದು?
ಏನಮ್ಮ ಅವರೇ?
ಅಲ್ಲಿ ಮೇಲೆ ಎಂತ ಇಟ್ಟಿದಿ?
ಮೂತ್ರ ಮಾಡ್ಲಿಕ್ಕೆ ಆಗುದಿಲ್ವ ಇಲ್ಲಿ ಎಲ್ಲ?
ಅಲ್ಲ, ಮೇಲೆ ಎಂತ ಬಾಟ್ಲಿ ಕಾಣ್ತದೆ, ಲೋಟ ಕಾಣ್ತದೆ, ಅದು ಎಂತ?
ಅಲ್ಲ, ಇದು ನಂಗೆ ಹೋಗುವಾಗ ಇದು ಬೇಕು, ಕಹಿ ಬೇವು ಸೊಪ್ಪು. ಇದು ಒಗ್ಗರಣೆ ಹಾಕ್ಲಿಕ್ಕೆಲ್ಲ ಒಳ್ಳೇದಾಗ್ತದೆ, ಕೊಲೆಸ್ಟ್ರಾಲ್ಗೆ ಒಳ್ಳೇದು.
ಸೊಪ್ಪು ವಿಷಯ ಮಾತನಾಡಿದಲ್ಲ.
ಇಲ್ಲಿ ಮೂತ್ರ ಮಾಡ್ಬೋದಾ?
ಮೂತ್ರ ಮಾಡಿ ಟಾಯ್ಲೆಟ್ಗೆ ಹೋಗ್ಬೇಕು, ಹೊರಗೆ ಹಾಗೆ ಮೂತ್ರ ಮಾಡ್ಲಿಕ್ಕೆ ಆಗುದಿಲ್ಲ.
ನಾನೊಂದು ಮೂತ್ರ ಮಾಡಿ ಬರ್ತೇನೆ. ಆಯ್ತಾ ಅಮ್ಮವ್ರೆ?
ಅಮ್ಮ, ಎಂತದು ಅಡಿಕೆ ಎಲ್ಲ ಸುಲಿಲಿಲ್ಲ ಭೋಜ? ಇವನನ್ನು ಯಾಕೆ ಕರ್ಕೊಂಡು ಬಂದದ್ದು? ಇವನು ಯಾವ ನೋಡಿದ್ರು ಕುಡಿತಾ ಇರ್ತಾನೆ ಬಾರಲ್ಲೆಲ್ಲ.
ಮಗ ಆಗದಿಂದ ಆಚೆ ಹೋಗ್ತಾನೆ. ಅಲ್ಲಿ ನೋಡು, ಅಲ್ಲಿ ಒಂದು ಬಾಟ್ಲಿ ಇಟ್ಟಿದ್ದಾನೆ ನೋಡು ಮಗ, ಅಲ್ಲಿ ಟಾಂಕಿಯ ಮೇಲೆ ಬಾಟ್ಲಿ ಉಂಟು.
ಏ ಅಮ್ಮವ್ರೆ, ಅದು
ಎರಡು ಮೂರು ಸಲ ಆಯ್ತು.
ಅಮ್ಮ, ಅಮ್ಮ, ಮಾತಾಡಬೇಡಿ, ಮಾತಾಡಿ ನಾಳೆ ಬರುದಿಲ್ಲ. ಈಗ ಜನನೇ ಸಿಗುದಿಲ್ಲ, ಎಂತ ಮಾಡುದು? ಹಣ ಕೊಟ್ಟರೆ ಜನ ಸಿಗುದಿಲ್ಲ.
ಅಲ್ಲ, ಎಂತ, ನಾನು ಹೋಗ್ಬೇಕಾ?
ಇಲ್ಲ, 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 ಇಲ್ಲ.
ಹೋಗ್ಬೇಕಾದ್ರೆ ನೀವು ಕೆಲಸಕ್ಕೆ ಕರೆದ ಮೇಲೆ ಒಂಥರ ಮಕ್ಕರ್ ಮಾಡಬಾರ್ದು ನಮಗೆಲ್ಲ.
ಏನು ಕೆಲಸ ಆಗ್ಲಿಲ್ಲ. ನಾನು ಏನು ಹೇಳಿ, ನಾನು ಇಲ್ಲಿ ಕೂತ್ಕೊಂಡೆ ಮಾತನಾಡಿ ಕೆಲಸ ಮಾಡ್ತಿದ್ದೆ.
ಅಮ್ಮ, ಅಮ್ಮ, ಮಾತಾಡಬೇಡಿ ಅಮ್ಮ, ನಾಳೆ ಬರುದಿಲ್ಲ. ಈಗಿನ ಕಾಲದಲ್ಲಿ ಸಿಟ್ಟು ಜಾಸ್ತಿ, ಬೇಕಾದಷ್ಟು ಕೆಲಸ ಸಿಗ್ತದೆ. ಈಗ ಹಣಕ್ಕೆ ಬೆಲೆನೇ ಇಲ್ಲ, ಹಾಗೆ ಆಗಿದೆ.
ಸುಮ್ಮನೆ ನಿಲ್ಲುದಾ?
ಈಗ ಈ ಒಂದು ದಿನ ಕೆಲಸ ಮಾಡಿದ್ರೆ ಸಾಕು, ಮರುದಿನ ಬರುದಿಲ್ಲ. 1000 ರೂಪಾಯಿ ಎಲ್ಲ ಸಿಗ್ತದೆ.
ನಾನು
ಆಯ್ತಾಯ್ತು, ಊಟ ರೆಡಿ ಆಯ್ತಾ?
ನಾನು ಅವನಿಗೆ ಹೇಳಿದೆ ಊಟ ಬಡಿಸ್ತೇನೆ ಅಂತ, ಆಚೆ ಓಡಿದ್ದಾನೆ ಆಗ.
ಇರ್ಲಿ ಇರ್ಲಿ, ಬಿಡಿ ಬಿಡಿ, ಏನ್ ಮಾಡುದು ಈಗ? ಈಗ ಬಂದದ್ದು ನಮ್ದು.
ಕೈಕಾಲು ಮುಖ ತೊಳೆದೆಯಾ?
ಹಾ ಹಾ.
ನಮ್ಗೆ ದೇವರು ಸಿಕ್ಕಿದ ಹಾಗೆ ಆಯ್ತು ಕೆಲಸ ಬಂದು. ಭೋಜ, ಊಟ ಮಾಡಿ.
ಹಾ.
ಹೇಗೆ ನಾರು ಉಂಟಾ ಅಡಿಕೆ?
ಎಲ್ಲರೂ ನಾರೇ, ಜನ ನಾರೇ, ಅಡಿಕೆ ನಾರೇ.
ಏನ್ ಅವಸ್ಥೆನ, ಈ ಬೆಳಿಗ್ಗೆನೆ ಹಾಕಿದ್ದಾನೆ.
ಇನ್ನು ಇಲ್ಲಿ ನಿಲ್ಲುದಿಲ್ಲ, ನಂಗೆ ಮನೆಗೆ ಹೋಗ್ಬೇಕು.
ಭೋಜ.
ಏನು?
ಸ್ವಲ್ಪ ಕಾಯಿ ಮೆಣಸು ಉಂಟು.
ನಿಮಗೆ ನಾನು ಆಗೊಂದು ಅರ್ಧ ಕೋಟಿ ರೂಪಾಯಿ.
ಈಗ ಕೊಟ್ಟೆಲ್ಲ ಆಗ ಇಲ್ಲಿ ಕಾಯಿ ಮೆಣಸು ಉಂಟು ಸ್ವಲ್ಪ.
ಅದು ಆಗ ಖಾಲಿ ಆಯ್ತು.
ಈಗ ಸ್ವಲ್ಪ ಇದು ಕೆಲಸ ಮಾಡಿ ಬನ್ನಿ.
ಶ್ಯೇ, ಇನ್ನು ಇದೆಲ್ಲ ಕೆಲಸ ಆಗುದಿಲ್ಲಪ್ಪ ನನಗೆ.
ಇಲ್ಲ, ಇಲ್ಲ,
ಅಡಿಕೆ ಸುಳಿದ ನನಗೆ ಬಂಜರಾಗಿ ಹೋಗಿದೆ. ಇಲ್ಲಪ್ಪ, ಇದಾಗುದಿಲ್ಲ.
ಸ್ವಲ್ಪ ಬಿಡಿಸಿ ಹಾಕಿದ್ರೆ ಆಯ್ತು.
ಇಲ್ಲ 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 ಇಲ್ಲ.
ಏನು?
ನನಗೆ ಹೋಗ್ಲಿಕ್ಕೆ
ಭೋಜನಿಗೆ ಹೇಳಿದೆ ಕಾಯಿ ಮೆಣಸು ಇದು ಮಾಡ್ಲಿಕ್ಕೆ.
ಅಲ್ಲ ಭೋಜ, ನಿನ್ಗೆ ಕರೆದದ್ದು ಕಾಳು ಮೆಣಸು ಮತ್ತೆ ಅಡಿಕೆ ಎಲ್ಲ ಸುಳಿಲಿಕ್ಕೆ. ಅದನ್ನು ಮಾಡಿ ಹೋಗು ನೀನು. ಈ ಮಕ್ಕಳು ಮಾಡುದಿಲ್ಲ ಭೋಜ.
ಏ ಭೋಜ.
ಬಾ, ಸ್ವಲ್ಪ ಮಾಡು ಅದನ್ನು.
ಕೂರಿ ಕೂರಿ.
ಅಲ್ಲ, ಇದು ಈ ಸ್ವಲ್ಪ ಇಟ್ಕೊಂಡು ನಾನು ಎಂತ, ಶೋ ದೇವರೇ, ನಾನು ನಿಂಗೆ ಎಂತ ಹೇಳಿದೆ, ಮಧ್ಯಾಹ್ನವರೆಗೆ ಮಾತ್ರ ಕೆಲಸ ಮಾಡ್ತೇನೆ ಅಂತ.
ಅಲ್ಲ ಅಲ್ಲ, ಸ್ವಲ್ಪ ಮಾಡಿ.
ಶ್ಯೆ, ಅರ್ಥ ಆಗುದಿಲ್ಲಲ್ಲ ಇವರಿಗೆ.
ಈಗ ಸ್ವಲ್ಪ ಮಾಡಿ ಹೋಗು.
ಹಾ ಹಾ ಹಾ, ಅದು ಮಾಡಿ ಫಸ್ಟ್.
ಇದೊಂದು ಮಾಡ್ತೇನಮ್ಮ, ಯಾಕಂದ್ರೆ ಇವನು ಹೇಳಿದ ಮೇಲೆ ನಂಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಮಾಡು ಮಾಡು, ಮಕ್ಕಳು ಮಾಡುದಿಲ್ಲ.
ಇದು ಕೈಯೆಲ್ಲ ತೆಗಿಬೇಕಾ?
ನಿಮ್ಗೆ ಹೇಗೆ ಆಗ್ತದೆ ಹಾಗೆ ಮಾಡು.
ಇದು ನಾವೆಲ್ಲ ಕಾಲಲ್ಲೆಲ್ಲ ತುಳಿದೆಲ್ಲ ತೆಗೆದು ಈಗ ತೆಗೆದ್ರೆ ಡಿಡಿ ಸಿಗ್ತದೆ ಅಷ್ಟೇ. ಇದು ನಿಮಗೆ ಮನೆಗೆ ಅಲ್ಲ, ಇದಕ್ಕೆ ಅಲ್ಲ, ಪದಾರ್ಥಕ್ಕೆಲ್ಲ. ಅದಕ್ಕೆ ನಾವು ಕಾಲಲ್ಲೆಲ್ಲ ಮಾಡುದಿಲ್ಲ. ನಾವು ಪದಾರ್ಥಕ್ಕೆ ಅಂತ ಹೇಳುವಾಗ ಇದನ್ನು ನೀಟಾಗಿ ಕೈಯಲ್ಲೇ ತೆಗೆಯುದು. ಈ ಸಲ ಇಷ್ಟೇ ಸಿಕ್ಕಿದಮ್ಮ. ಕೈಯೆಲ್ಲ ನನಗೆ ನಾಳೆ ಮದುವೆ ಇತ್ತು, ಕೈಯೆಲ್ಲ ಕಪ್ಪಾಗ್ತದೆ. ಕುಡಿಲಿಕ್ಕೆ ಸ್ವಲ್ಪ ನೀರು ತಾನೆ ಅಮ್ಮ.
ಭೋಜ. ನೀವು ಮಾಡ್ತೀರಲ್ಲ ಕೆಲಸ?
ಏನು ಕೆಲಸ ಮಾಡ್ಲಿಲ್ಲ.
ಅಲ್ಲ.
ಎಲ್ಲಿ ಹೋಗಿದ್ದ?
ನನಗೊಂಥರ ಹೊಟ್ಟೆಯಲ್ಲೆಲ್ಲ ಏನೇನೋ ಆಗ್ತದೆ. ನಾನು ಇದು ಒಳಗಡೆ ನಾಳೆ ಬರ್ತೇನೆ.
ಏನು ಮಗ, ಅವನು ಎಂತ ಕೆಲಸ ಮಾಡುದಿಲ್ಲ. ಅಲ್ಲಿ ಅರ್ಧ ಮಾಡಿ ಕೆಲಸ ಅಲ್ಲಿ ಬಿಟ್ಟ, ಇಲ್ಲಿ ನೀವು ಸಹ ಮಾಡುದಿಲ್ಲ ಏನು?
ನಾನು ಮಾಡಿದ ಕೆಲಸ ನಾನು ಪೂರ್ತಿ ಮಾಡ್ತೇನೆ, ಇದು ಟೆನ್ಷನ್ ಮಾಡಬೇಡಿ.
ಭೋಜ.
ಹಾ, ಸ್ವಲ್ಪ ಮಾಡಿ ಕೆಲಸ ನಿಮಗೆ, ಅದಕ್ಕೆ ನಾನು ಕರ್ದದ ಕೆಲಸಕ್ಕೆ.
ನನಗೆ ಗೊತ್ತಾಯ್ತು. ಅವನಿಗೆ ಕುಡಿಲಿಕ್ಕೆ ಕುಡಿಲಿಕ್ಕೆ ಕೊಟ್ಟಿಯಲ್ಲ ನೀನು.
ಏನೋ ಭೋಜನಿಗೆ ಆಗುದಿಲ್ಲ. ಮತ್ತೆ ಏನ್ ಮಾಡುದಮ್ಮ, ಕೆಲಸದವರು
ಅಮ್ಮ,
ಹಾಗಾದ್ರೆ ಕೆಲಸ ಮಾಡ್ಬೇಕಲ್ಲ.
ಹೀಗೇನೆಲ್ಲ ಮಾಡುದು ನಮ್ಗೆ.
ಇದು ಒಂದು ಒಂದು ವಾರ ಇಟ್ಟರೆ ಏನಾಗುದಿಲ್ಲ, ಇದು ಅಣ್ಣ ಆಗ್ತದೆ.
ಹಾ,
ಅಣ್ಣ ಆದ ಮೇಲೆ ನಾನು ಎಲ್ಲ ಕ್ಲೀನ್ ಆಗಿ ಮಾಡಿ ಕೊಡ್ತೇನೆ.
ಈಗ ಅವನನ್ನು ಮುಟ್ಟಿಸ್ಲಿಕ್ಕೆ ಹೋಗ್ತೀಯ ನೀನು?
ಮತ್ತೇನ್ ಮಾಡುದು, ಕರ್ಕೊಂಡ್ ಬಂದಿದ್ದೇನಲ್ಲ, ಲೋಡ ಆಗಿದ್ದಾನೆ ಈಗ.
ಏ ನಂಗೆ ಯಾರು ಮುಟ್ಟುದು ಬೇಡ, ನಂಗೆ ಮುಟ್ಟುವ ಅಗತ್ಯ ಇಲ್ಲ, ನಾನೇ ಹೋಗ್ತೇನೆ.
ನಾನು ನಿನಗೆ ಹೇಳಿದೆ ಇದೆಲ್ಲ ಬೇಡ ಇತ್ತು.
10-20 ವರ್ಷದಿಂದ ಈ ದಾರಿಯಲ್ಲಿ ಹೋಗ್ತೇನೆ, ಇದು ದೊಡ್ಡ ವಿಷಯನೇ ಇದೆಲ್ಲ.
ಈಗ ಸರಿ ಹೋಗ್ತೀರಲ್ಲ?
ಹಣ ಕೆಲಸದ
ಹಾ, ಹಣ ಕೊಡ್ತೇನೆ.
ಮೊನ್ನೆದೊಂದು 200.
ಹೌದು, ನಾಳೆ ಬೆಳಿಗ್ಗೆ ಬರ್ತೀರಲ್ಲ? ಇವತ್ತು ಅರ್ಧ ಕೆಲಸ ಮಾಡಿ ಬಂದಿದ್ದೀರಿ. ಹ್ಮ್.
ನೀನು ಒಂದು ಕೆಲಸ ಮಾಡು, ನಡ್ಕೊಂಡೆಲ್ಲ ಹೋದ್ರೆ ಎಲ್ಲರೂ ನೋಡ್ತಾರೆ, ಗಾಡಿಯಲ್ಲಿ ಹೋಗುವ.
ಹಾ ಹಾ, ಗಾಡಿಯಲ್ಲಿ ಹೋಗುವ.
ಹ್ಞೂ,
ಯಾವ್ದು, ಕಾರಲ್ಲಿ ಹೋಗುವ ಅಲ್ಲ ಬೈಕಲ್ಲಿ ಹೋಗುವ?
ತಮಾಷೆ ಬಿಡ, ಗಾಡಿಯಲ್ಲಿ ಹೋಗುವ.
ಅಮ್ಮ, ಭೋಜನಿಗೆ ಒಂದು ಬಿಟ್ಟು ಬರ್ತೇನೆ.
ಈಗ ಯಾರು ಮಾಡ್ತಾರೆ ಮಗ ಇದನ್ನು?
ಅವನಿಗೆ ನಾಳೆ ಬರ್ತಾನಂತೆಲ್ಲ ಬೆಳಿಗ್ಗೆ.
ಸರಿ,
ಹಾ, ಇವ ಈಗ ನಂಗೇನೆ ಅಡ್ಡ ಆಗ್ತಾನೆ ಅಂತ.
ನೀವು ಮಾಡೋದುಂಟಲ್ಲ ನನಗೆ ಉಪದ್ರನೆ.
ಹಾ, ಬನ್ನಿ.
ಇದು ಹೊಸತ ಗಾಡಿ.
ಹಾ,
ನಾನೇ ಮಾಡ್ತಿದ್ದೆ ಇದನ್ನು, ನಿಮ್ಮ ಹತ್ರ ಕೊಟ್ಟು ಸುಮ್ಮನೆ ಇಲ್ಲಾದ್ರೆ ಇಬ್ಬರು ನೀವು ಒಂದೇ ತರ ಮಾಡಿದ್ದೀರಿ.
ಹ್ಞೂ,
ಎಲ್ಲಿ?
ಓ, ಹಿಂದೆ ಹಿಂದೆ ಕೂತ್ಕೊಳ್ಳಿ.
ಹಿಂದೆ ಹಿಂದೆ
ಹ್ಞೂ ಹ್ಞೂ. ಅಲ್ಲ, ನಾನು ಮುಂದೆ ಕೂತ್ರೆ ಆಗುದಿಲ್ವಾ?
ಇದೆಲ್ಲ ಬೇಕಿತ್ತ ಅಲ್ಲ,
ಹಿಂದೆ ಕೂರಿ.
ಅವರು ಬರುದಿಲ್ವಾ?
ಯಾರು?
ನಿನ್ನ ಅಣ್ಣ ಇಲ್ಲ, ಮುಂದೆ
ಅಣ್ಣ ಬರೋದಿಲ್ಲ.
ಇದೆಲ್ಲ ಬೇಕಿತ್ತ ನಿನಗೆ?
ಕೂರ್ತೇನೆ.
ನಾನು ಹೇಳಿದೆ ನೀವೇ ಮಾಡಿರಿ.
ನೀನು ಬರೋದು ಬೇಡ.
ಭೋಜ ಭೋಜ ಎಲ್ಲಿ?
ಹಾಂ,
ನಾನು ನಿಮಗೆ ಬಿಡ್ತೇನೆ. ಇನ್ನು ನಂದು ಗಾಡಿ ನೀವು ಕೊಂಡೋಗ್ಬೇಡಿ. ಎಲ್ಲಿ ಅಲ್ಲಿ ಬೀಳಿಸಿ ಹಾಕ್ಬೇಡಿ ಇನ್ನು.
ಏನಿಲ್ಲ, ಇದು ಏನಾದರೂ ಆದರೆ ನಾನು ಜವಾಬ್ದಾರಿ.
ಹಾ,
25 ಎಕರೆ ಜಾಗ ನನ್ನ ಹೆಂಡತಿಗೆ ಉಂಟು, ಇದು ದೊಡ್ಡ ವಿಷಯ ಅಲ್ಲ.
ಇವತ್ತು ಹಾಕಿದ್ದು ಸ್ವಲ್ಪ ಜಾಸ್ತಿ ಆಯ್ತಾ ಅಂತ.
ಇದು ಸ್ವಲ್ಪ ಇದು ಕಿಕ್ ಹೊಡಿಲಿಕ್ಕೆ ಸ್ವಲ್ಪ ವರ್ಕ.
ಅಲ್ಲಿ 25 ಎಕರೆ ಸಹ ಜಾಗ ಇಲ್ಲ ಅಂತ. ಕಿಕ್ಕಲ್ಲ, ಸೆಲ್ಫ್ ಹಾಕಿದ್ರೆ ಆಯ್ತು ಅಷ್ಟೇ.
ಹ್ಞೂ,
ಕಿಕ್ಕೀಗ ಹೊಡಿಬೇಡಿ, ಈಗ ಸೆಲ್ಫ್ ಮಾತ್ರ. ಅವನಿಗೆ ಗಾಡಿ ಸಹ ಬಿಡ್ಲಿಕ್ಕೆ ಆಗುದಿಲ್ಲ.
ನೀನು ಅದೊಂದು ಹೇಳ್ಬಾರ್ದು. 25 ವರ್ಷದಿಂದ ನಾನು
ನಾಳೆಯಿಂದ ಬಂದ್ರೆ ನಾನು ಏನಿಲ್ಲ ನಿಮ್ಗೆ, ಕಲ್ ಚಾ ತಿಂಡಿ ಊಟ ಮಾತ್ರ.
25 ವರ್ಷದಿಂದ ನಾನು ಗಾಡಿ ಓಡಿಸ್ತಾ ಇದ್ದೇನೆ.
ಯಾವ ಗಾಡಿ ಓಡಿಸಿದ್ದೀರಿ?
ಬುಲೆಟ್ ಬುಲೆಟ್.
ಹಾ,
ಈಗ ಅದೊಂದು ಹೊಸ ಹೊಸ ಸ್ಟೈಲಿನ ಗಾಡಿ, ಇಲ್ಲಿ ಕ್ಲಚ್, ಇಲ್ಲಿ ಬೈಕ್ ಗೊತ್ತ.
ನೀವು ಹಿಂದೆ ಕೂರಿ, ನಾವು ಬಿಡ್ತೇನೆ ನಿಮಗೆ ಮನೆಗೆ.
ಗಾಡಿ ಸ್ಟಾರ್ಟ್ ಆಗುದಿಲ್ಲ,
ಗಾಡಿ ಸ್ಟಾರ್ಟ್ ಆಗ್ತದೆ
ಸ್ಟಾರ್ಟ್ ಮಾಡಿದೆ.
ನೋಡಿ. ಇಲ್ಲಿ ನಿಂತ್ಕೊಂಡೆ ಏನ್ ಮಾಡಿದ್ರು ನೀವು?
ಹ್ಞೂ, ಹಾಂ.
ಹಾ, ಆಯ್ತಲ್ಲ.
ಅಮ್ಮ, ನಾಳೆ ಗ್ಯಾರಂಟಿ ನಿಮ್ಮ ಎಲ್ಲ ಕೆಲಸ ನಾನು ಮಾಡಿಕೊಡ್ತೇನೆ.
ಅಮ್ಮ, ಭೋಜ ಹೋದ.
ನಾಳೆ ಬೇಡ ಮಗ, ಎಷ್ಟಾದ್ರೂ ಅಲ್ಲಿ ಬರಬೇಡ ನೀನು ಕೆಲ್ಸಕ್ಕೆ, ನಮ್ಗೆ ಬೇಡ.
ಭೋಜ, ನಾಳೆ ಬರ್ತೀರಲ್ಲ ಬೆಳಿಗ್ಗೆ?
ನೀನು ಕೂತ್ಕೋ.
ನಾನು ಕೂರ್ತೇನೆ, ನೀವು ಜಾಗ್ರತೆ.
ನನಗೆ ಒಂದು ನನಗೊಂದು 90.
ಇನ್ನು 90 ಇಲ್ಲ, ಇನ್ನು ಏನಿಲ್ಲ. ಇನ್ನು ಬನ್ನಿ ಬನ್ನಿ ಸೀದಾ.
ನೀನು ಇಲ್ಲಿ ಬಾ.
ಇನ್ನು ಸೀದಾ ನಿಮಗೆ ಮನೆಗೆ ಬಿಡುದು.
ನೀನು ಇಲ್ಲಿ ಬಾ. ನೀನು ಬಾ.
ಈಗ ನಾಳೆ ಬರ್ತೀರಲ್ಲ ಬೆಳಿಗ್ಗೆ ಕೆಲಸಕ್ಕೆ?
ನಾಳೆ ಕೆಲಸಕ್ಕೆ ಬಂದು ಇನ್ನೊಂದು 90 ತೆಗೆದು ನೋಡು ನನಗೆ.
ಕಾಯಿ ಮೆಣಸು ಅರ್ಧದಲ್ಲಿ ಬಿಟ್ಟಿದ್ದೀರಿ. 90 ಏನಿಲ್ಲ ಈಗ ಇಲ್ಲಿ.
500 ರೂಪಾಯಿ ಇಲ್ವಾ?
ಹಾಂ, 500 ರೂಪಾಯಿ ಇದು ಇಡಬೇಕಂತ ಆಗ್ತದೆ.
500. ನಿನ್ನ ಗಾಡಿ ಬೇಡ, ನಾನು ಹೋಗ್ತೇನೆ ನಡ್ಕೊಂಡು.
ನಡ್ಕೊಂಡು ಹೋಗ್ತೀರಾ?
ನಿನ್ನ ಗಾಡಿ ಬಿದ್ದು ಇನ್ನು ಅದೇ ಖರ್ಚಿಗೆ ಯಾರು ನೋಡ್ತಾರೆ?
ಅಲ್ಲ, ಬಿಡಬೇಕಾ ನಾನು?
ನೀನು ಬಿಡುದು ಬೇಡ. ಅಲ್ಲ, ನೀನು ಬಿಡ್ತೀಯ ಅಂದರೆ ಬಿಡು. ನೀನು ಬಿಡ್ತೀಯಾ? ನೀನು ನನಗೆ ಬಿಡ್ತೀಯ? ಅಲ್ಲ, ನೀನು ಬಿಡ್ತೀಯಾ? ನೀನು ಗಾಡಿ ಬಿಡ್ತೀಯಾ? ಈ ಗಾಡಿ ಬಿಡು, ಇಲ್ಲ ನಾನು ಗಾಡಿ ಬಿಡ್ತೇನೆ.